ಟಿಬಿಡ್ಯಾಂ ಗೇಟ್ ಅವಘಡ ಹಿನ್ನೆಲೆ ಸರ್ಕಾರದ ಅಭಿವೃದ್ಧಿ ಪರವಾಗಿ ನಿಲ್ಲ ನಿಷ್ಕ್ರಿಯ ಸರ್ಕಾರ ರಾಜ್ಯದಲ್ಲಿ ಇದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಅಮೀನಾರೆಡ್ಡಿ ಯಾಳಗಿ ವಾಗ್ದಾಳಿ. ಕಲ್ಯಾಣ ಕರ್ನಾಟಕ ಭಾಗದ ಬಸವಸಾಗರ ಜಲಾಶಯ ಉಳಿಸಿ, ಬಸವಸಾಗರ ಸುರಕ್ಷತೆಗೆ ಆದ್ಯತೆ ಕೊಡಿ. ಕೆಆರ್ಎಸ್ ಜಲಾಶಯ ಒಂದೇ ರಾಜ್ಯದಲ್ಲಿ ಇಲ್ಲ. ನಾರಾಯಣಪುರ ಜಲಾಶಯದ ಬಗ್ಗೆ ಸರ್ಕಾರ ಸಂಪೂರ್ಣ ನಿರ್ಲಕ್ಷ್ಯ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದಲ್ಲಿರುವ ಜಲಾಶಯ ಈ ಬಾರಿ ಜಲಾಶಯದಿಂದ ನಾನೂರ ಐವತ್ತು ಟಿಎಂಸಿ ನೀರು ಬಿಡುಗಡೆ. ಜಲಾಶಯದ ಸುರಕ್ಷತೆಗೆ ಒತ್ತು ನೀಡಿ ಅನ್ನದಾತರನ್ನ ಉಳಿಸಿ ಎಂದು ಒತ್ತಾಯ. ಕಲ್ಯಾಣ ಕರ್ನಾಟಕ ಭಾಗದ ಸಚಿವರು ನಾಟಕೀಯ ಬೆಳವಣಿಗೆ ಮಾಡ್ತಾರೆ. ಕಲ್ಯಾಣ ಕರ್ನಾಟಕ ರೈತರ ಪರವಾಗಿ ಸಚಿವರ ಧ್ವನಿ ಎತ್ತುತ್ತಿಲ್ಲ, ಕಾಟಾಚಾರಕ್ಕೆ ಭೇಟಿ ನೀಡುತ್ತಾರೆ. ಯಾದಗಿರಿಯಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಜಿಲ್ಲಾಧ್ಯಕ್ಷ ಅಮೀನಾರೆಡ್ಡಿ ಯಾಳಗಿ ಹೇಳಿಕೆ. Devaraja Hugar, N K S T V four news, Yadgir.
ಇವತ್ತು ನಮ್ಮ ಜಲಾಶಯಗಳಿಂದ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ ನೀರನ್ನು ಬಿಡುವಂಥದ್ದು ನಮ್ಮ ಜಲಾಶಯಗಳು. ಆದರೆ ಇವತ್ತು ಅತಿ ಹೆಚ್ಚು ಇವತ್ತು ಅನುದಾನವನ್ನು ಕೊಟ್ಟಿರುವಂಥದ್ದು ಕೆ ಆರ್ ಎಸ್ ಜಲಾಶಯಕ್ಕೆ. ಇವತ್ತು ನಮ್ಮ ಜಲಾಶಯಗಳಿಗೆ ಯಾವುದೇ ರೀತಿಯ ಮೇಂಟೆನೆನ್ಸ್ಗಾಗಲಿ ಯಾವುದೇ ರೀತಿಯ ದುಡ್ಡನ್ನು ಇಡುವಂಥ ಕೆಲಸ ಮಾಡಿಲ್ಲ. ಇವತ್ತು ಕೆ ಆರ್ ಎಸ್ ಅಭಿವೃದ್ಧಿಗಾಗಿ ಇವತ್ತು ಸುಮಾರು ಎರಡು ಸಾವಿರ ಕೋಟಿಗಳ ಒಂದು ಅನುದಾನವನ್ನು ಪ್ರಯೋಜನ ಮಾಡಲಿಕ್ಕೆ ಇವತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ಹೇಳಿಕೆಯನ್ನು ಕೇಳಿದ್ದೀವಿ. ಇವತ್ತು ನಮ್ಮ ಭಾಗಕ್ಕೂ ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ನಿರಂತರವಾಗಿ ನಿರ್ಲಕ್ಷಿಸುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇವತ್ತು ನಮ್ಮ ಆಗ್ರಹ ಏನಪ್ಪ ಅಂದರೆ, ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಮ್ಮ ಒಂದು ಜಲಾಶಯಗಳಿಗೆ ಅತಿ ಹೆಚ್ಚಿನ ಅನುದಾನಗಳು ನೀಡುವ ಮುಖಾಂತರ ನಮಗೆ ಇವತ್ತು ನಮ್ಮ ಭಾಗಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ಬೇಕಂತೇಳಿ ನಾನು ತಮ್ಮ ಮೂಲಕ ನಗರ ಮತ್ತು ನಮ್ಮ ಜಲಾಶಯಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಡುವಂಥ ಕೆಲಸ ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ಇವತ್ತು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಇರುವಂಥ ಸಚಿವರು ಇವತ್ತು ಕಾಟಕ ಕಾಟಾಚಾರಕ್ಕೆ ಭೇಟಿ ಕೊಡ್ತಾರೆ. ಇವತ್ತು ಅಷ್ಟೊಂದು ಪ್ರಬಲವಾಗಿ ಇವತ್ತು ಸರ್ಕಾರದಲ್ಲಿ ನಮ್ಮ ಭಾಗದ ಬಗ್ಗೆ ಒತ್ತಾಯ ಮಾಡುವಂಥ ಕೆಲಸ ನಮ್ಮ ಯಾವ ಸಚಿವರು ಮಾಡೋದಿಲ್ಲ. ಕೇವಲ ನಾಟಕೀಯ ಬೆಳವಣಿಗೆಗೋಸ್ಕರ ಇವತ್ತು ಭೇಟಿ ಕೊಡ್ತಾರೆ ಹೊರತಾಗಿ ಮತ್ತು ನಮ್ಮ ಒಂದು ಸಚಿವರಿಗೂ ಸಹಿತ ನಾವು ಆಗ್ರಹ ಮಾಡ್ತೀವಿ, ಇವತ್ತು ನಮ್ಮ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡುವಂಥ ಕೆಲಸ ತಾವು ಮಾಡ್ರಿ. ಇವತ್ತು ಹೆಚ್ಚಿನ ಅನುದಾನ ತರುವಂಥ ಕೆಲಸ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಇವತ್ತು ಸಚಿವರು ಅದಾರ, ಅವ್ರಿಗೆಲ್ಲರಿಗೂ ಇವತ್ತು ನಾನು ಒತ್ತಾಯ ಮಾಡ್ತೀನಿ. ಇವತ್ತು ನಮ್ಮ ಭಾಗಕ್ಕೆ ನಮ್ಮ ಜಲಾಶಯಗಳಿಗೆ ಹೆಚ್ಚಿನ ಒಂದು ಒತ್ತು ಕೊಡುವಂಥ ಕೆಲಸ ಮಾಡ್ರಿ, ಹೆಚ್ಚಿನ ಒಂದು ಅನುದಾನವನ್ನು ತರುವಂಥ ಕೆಲಸ ಮಾಡ್ರಿ ಅಂತೇಳಿ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತೀನಿ. ತಾವು ನೋಡ್ತಾ ಇದ್ದೀರಿ, ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ತಾವೆಲ್ಲ ತೋರಿಸ್ತಾ ಇದ್ದೀರಿ. ಇವತ್ತು ಸರ್ಕಾರ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಇವತ್ತು ಯಾವುದೇ ರೀತಿಯ ರೈತರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಅವರು ಪಕ್ಷದ ಸಲುವಾಗಿ ಇವತ್ತು ವೈಯಕ್ತಿಕ ನಿಂದನೆಯಲ್ಲಿ ಅವರು ಇವತ್ತು ಬ್ಯುಸಿಯಾಗಿದ್ದಾರೆ ಹೊರತಾಗಿ ಇವತ್ತು ಯಾವುದೇ ರೀತಿಯ ಜನರ ಕಲ್ಯಾಣಕ್ಕೋಸ್ಕರ, ಇವತ್ತು ರೈತರ ಕಲ್ಯಾಣಕ್ಕೋಸ್ಕರ ಅದು ಯಾವುದೇ ರೀತಿಯ ಯೋಜನೆಗಳಿಲ್ಲ. ಇವತ್ತು ಒಂದು ನಿಷ್ಕ್ರಿಯವಾದಂಥ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.